ಅದ್ದೂರಿಯಾಗಿ ಜರುಗಿದ ಕಲ್ಲಿನಾಥೇಶ್ವರ ರಥೋತ್ಸವ. ಕುಕ್ನೂರು ತಾಲೂಕಿನ ಶಿರೂರು ಗ್ರಾಮದ ಕಲ್ಲಿನಾಥೇಶ್ವರ ಜಾತ್ರಾ ಮಹೋತ್ಸವವು ಸೋಮವಾರದಂದು ಸಾಯಂಕಾಲ ಐದು ಗಂಟೆಗೆ ನೆರೆದ ಸಾವಿರಾರು ಭಕ್ತಾದಿಗಳ ಜಯಘೋಷದೊಂದಿಗೆ ಅದ್ದೂರಿಯಾಗಿ ನಡೆಯಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಆ, ಬೆದವಟ್ಟಿ ಶ್ರೀಗಳು ವಹಿಸಿಕೊಂಡಿದ್ದರು. ಈ ವೇಳೆ ಶಿರೂರು ಭಕ್ತರಿಂದ ಮಂಗಳೂರಿನ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮೀಜಿಗಳಿಗೆ ತುಲಾಭಾರ ಸೇವೆ ನಡೆಯಿತು. ಸಾನ್ನಿಧ್ಯ ವಹಿಸಿದ್ದ ಕುಕನೂರು ಅನ್ನದಾನೀಶ್ವರ ಮಠದ ಮಹಾದೇವ ಸ್ವಾಮೀಜಿಗಳು ಆಶೀರ್ವಚನ ನೀಡಿದರು. ವೇದಿಕೆಯಲ್ಲಿ ಯಲಬುರ್ಗಾ ಶ್ರೀಧರ ಮುರುಡಿಮಠ ಸ್ವಾಮೀಜಿಗಳು, ನಿವೃತ್ತ ಬ್ಯಾಂಕ್ ವ್ಯವಸ್ಥಾಪಕರಾದ ಚಿನ್ನಪ್ಪ ತಳವಾರ್, ಪ್ರಥಮ ದರ್ಜೆ ಗುತ್ತಿಗೆದಾರರಾದ ಶಿವಪ್ರಸಾದ್, ಸುಬ್ಬಾರೆಡ್ಡಿ ಮಾದಿನೂರು ಉಪಸ್ಥಿತರಿದ್ದರು. ಜಾತ್ರಾ ಮಹೋತ್ಸವದ ಅಂಗವಾಗಿ ಏಪ್ರಿಲ್ ಆರು ರವಿವಾರದಂದು ಬೆಳಗ್ಗೆ ಆರು ಗಂಟೆಗೆ ಗ್ರಾಮ ದೇವತೆಗೆ ಒಡಿ ತುಂಬುವ ಕಾರ್ಯಕ್ರಮ, ನಂತರ ಬೆಳಗ್ಗೆ ಒಂಬತ್ತು ಗಂಟೆಗೆ ಕುಂಭೋತ್ಸವ ಹಾಗೂ ಲಘು ರಥೋತ್ಸವ ನಡೆಯಿತು. ಏಪ್ರಿಲ್ ಏಳರ ಸೋಮವಾರದಂದು ಬೆಳಗ್ಗೆ ಕ್ಷೇತ್ರನಾಥನಿಗೆ ರುದ್ರಾಭಿಷೇಕ, ಸಹಸ್ರ ಬಿಲ್ವಾರ್ಚನೆ, ನಂತರ ಹನ್ನೊಂದು ಮೂವತ್ತಕ್ಕೆ ಧರ್ಮಸಭೆ, ಮಧ್ಯಾಹ್ನ ಮಹಾಪ್ರಸಾದ ವಿತರಣೆ ನಡೆಯಿತು. ರಥೋತ್ಸವಕ್ಕೆ ಯಡಿಯಾಪುರ ಭಕ್ತಾದಿಗಳಿಂದ ತೇರಿನ ಹಗ್ಗ, ಬೆದವಟ್ಟಿ ಭಕ್ತಾದಿಗಳಿಂದ ನಂದಿಕೋಲು, ಮಂಗಳೂರಿನ ಭಕ್ತಾದಿಗಳಿಂದ ಜಾನಗುಂಡ ಸೇವೆ ಹಾಗೂ ತಿಪ್ಪರ ನಾಳ ಮುತ್ತಾಳ ಭಕ್ತಾದಿಗಳಿಂದ ಹೂವಿನ ಮಾಲೆ, ಶಿರೂರು ಗ್ರಾಮದ ಭಕ್ತಾದಿಗಳಿಂದ ರುದ್ರಾಕ್ಷಿ ಮಾಲೆ, ಉತ್ಸವ ಮೂರ್ತಿ ತೇರಿನ ಕಳಸ, ಕೋನಾಪುರ ಭಕ್ತಾದಿಗಳಿಂದ ಗಗ್ಗರಿ ಕೋಲು, ಸಕಲ ವಾದ್ಯ ಮೇಳಗಳೊಂದಿಗೆ ಶಿರೂರು ಸರ್ಕಾರಿ ನೌಕರರೊಂದಿಗೆ ಮೆರವಣಿಗೆ ನಡೆಯಿತು. ಈ ನಂತರ ಸಾಯಂಕಾಲ ಐದು ಗಂಟೆಗೆ ಜರುಗಿದ ರಥೋತ್ಸವದಲ್ಲಿ ಸುತ್ತಮುತ್ತಲ ಗ್ರಾಮದ ಸಾವಿರಾರು ಭಕ್ತಾದಿಗಳು ರಥೋತ್ಸವಕ್ಕೆ ಉತ್ತತ್ತಿ ಬಾಳೆಯನ್ನು ಸಮರ್ಪಿಸಿದರು. ನಂತರ ಅದೇ ದಿನ ರಾತ್ರಿ ಹತ್ತು ಮೂವತ್ತಕ್ಕೆ ಗ್ರಾಮದವರಿಂದ ಹೆಣ್ಣಿಗೆ ಶೀಲ ಸಿಂಗಾರ, ಗಂಡಿಗೆ ಬುದ್ಧಿ ಬಂಗಾರ ಎಂಬ ನಾಟಕ ಪ್ರದರ್ಶನವಾಯಿತು ಅಂತ ಕಲ್ಲಿನಾಥೇಶ್ವರ ಟ್ರಸ್ಟ್ ಕಮಿಟಿಯವರು ತಿಳಿಸಿದರು. ಸಂದರ್ಭದಲ್ಲಿ ಪ್ರಮುಖರಾದ ವಿರೂಪಾಕ್ಷಗೌಡರು, ಹಿರೇಗೌಡರ, ಈಶಪ್ಪ ಶಿರೂರ್, ಶಿವಬಸಯ್ಯ ಮುತ್ತಿ ಪೆಂಡಿನಮಠ್, ಸುಮಂತ ಹಿರೇಮಠ, ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಲ್ಲಮ್ಮ ಜ್ಯೋತಿ, ವೀರೇಂದ್ರ ರೆಡ್ಡಿ ಮಾದಿನೂರು, ಬಸನಗೌಡ ಹಾಳಕೇರಿ, ಈರಪ್ಪ ಕಡಗತ್ತಿ, ವೀರೇಶ್ ಹುಬ್ಬಳ್ಳಿ, ರಾಜೇಂದ್ರಗೌಡ ಪೊಲೀಸ್ ಪಾಟೀಲ್, ಸುರೇಶ್ ಗೌಡ ಹಾಳಕೇರಿ, ಮಹದೇವಪ್ಪ ಮೇಟಿ, ವೀರೇಶ್ ಬನ್ನಿಕೊಪ್ಪ, ಮರ್ದನ್ ಸಾಬ ಪಿಂಚಾರ್, ಶರೀಫ್ ಸಾಬ್ ಅಂಗಡಿ, ಶರಣಪ್ಪ ಮಡಿವಾಳರ್ ಸೇರಿದಂತೆ ಹಿರಿಯರು, ಯುವಕರು ಉಪಸ್ಥಿತರಿದ್ದರು. ವರದಿ ಪಂಚಯ್ಯ ಹಿರೇಮಠ್.
ಕಲ್ಲಿನಾಥೇಶ್ವರ ಮತ್ತು ಶರಣಬಸವೇಶ್ವರ ಈ ಜಾತ್ರಾ ಮಹೋತ್ಸವದ ಇವತ್ತಿನ ಕಾರ್ಯಕ್ರಮವನ್ನು ನಮ್ಮ ಗುರುಗಳಾದ ಶ್ರೀ ಮನ್ನಿರಂಜನ ಪ್ರಣವ ಸ್ವಲ್ಪ ಮುಂಡರಗಿ ಅನ್ನದಾನೇಶ್ವರ ಶಾಖಾ ಮಠದ ಶ್ರೀಗಳಾದ ಶ್ರೀ ಡಾಕ್ಟರ್ ಮಹಾದೇವ ಸ್ವಾಮಿಗಳು ಮತ್ತು ಯಲಬುರ್ಗಾ ಮುರುಡಿ ಮಠದ ಸ್ವಾಮಿಗಳು ಮತ್ತು ಅರಳೆ ಮಠ ಮಂಗಳೂರವರು ಇವತ್ತು ಈ ಒಂದು ಕಾರ್ಯಕ್ರಮ ಜಾತ್ರಾ ಜಾತ್ರಾ ಮಹೋತ್ಸವವನ್ನು ಉದ್ಘಾಟನೆ ಮಾಡಿದರು. ಪ್ರತಿ ವರ್ಷದಂತೆ ಇವತ್ತಿನ ದಿನ ಸಾವಿರಾರು ಭಕ್ತರು ಈ ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸಿ ಎಲ್ಲ ಕಲ್ಲಿನಾಥೇಶ್ವರನ ಕೃಪೆಗೆ ಪಾತ್ರರಾಗಿದ್ದಾರೆ.
ಗ್ರಾಮದ ಜಾತ್ರಾ ಮಹೋತ್ಸವ ಈ ಭಾಗದ ಭಕ್ತರ ಭಕ್ತಿಯ ಸಂಕೇತವಾಗಿದೆ. ಈ ಭಾಗದ ಜನ ಅತ್ಯಂತ ಕ್ರಿಯಾಶೀಲರಾಗಿ ಈ ಜಾತ್ರೆಯನ್ನ ಪ್ರತಿ ವರ್ಷ ಕೂಡ ಮಾಡ್ಕೊಂಡ್ ಬಂದು ನಮ್ಮೆಲ್ಲರಿಗೂ ಕೂಡ ಅತ್ಯಂತ ಸಂತೋಷವನ್ನು ತಂದಿದೆ.